ಗುಡ್ ಈವ್ನಿಂಗ್ ಮಕ್ಕಳೇ, ಎಲ್ಲರಿಗೂ ಒಂದು ಇವತ್ತಿನ ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ನಮ್ಮ ನೆಕ್ಸ್ಟ್ ಚಾಪ್ಟರ್ ಏನಿದೆ, ಅವಿಭಾಜ್ಯ ಸಮಯ, ಐದನೇ ಚಾಪ್ಟರ್, ಹೌದಾ? ಅವಿಭಾಜ್ಯ ಸಮಯ ಅದನ್ನ ನಾವೇನ್ ಮಾಡಿದ್ವಿ, ಪ್ರಾರಂಭ ಮಾಡಿದ್ವಿ, ಹೌದಾ? ಸೊ ಲಾಸ್ಟ್ ಟೈಮ್ ಕ್ಲಾಸ್ ಅನ್ನ ಮುಗಿಸಿದಾಗ ನಾವ್ ಎಲ್ಲಿಗಿದ್ವಿ, ನಾವು ಥರ್ಡ್ ಚಾಪ್ಟರ್ ಮುಗಿಸಿದ್ವಿ, ಹೌದಾ? ಸೊ ಸಮಯ ಆಟ, ಇದು ಸಂಖ್ಯೆಗಳ ಆಟ ಒಂದು ಚಾಪ್ಟರ್ ಅನ್ನ ಮುಗಿಸಿದ್ವಿ. ಅದ್ ನಂತರ ನಾಲ್ಕನೇ ಚಾಪ್ಟರ್ ಏನಿದೆ ಅಲ್ಲ ಮಕ್ಳೇ, ಆ ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ, ಅದನ್ನ ನಾನು ಆ ಶಾರ್ಟ್ ವಿಡಿಯೋಸ್ ಮೂಲಕ ರೆಕಾರ್ಡ್ ಮಾಡಿದೀನಿ. ಅದೇ ರೀತಿ ಅದನ್ನ ಯೂಟ್ಯೂಬ್ ನಲ್ಲಿ ಅಪ್ಲೋಡ್ ಮಾಡಿದೀನಿ. ಸೊ ನೀವು ಆ ಕ್ಲಾಸಸ್ ಅನ್ನ ಅಥವಾ ಆ ಶಾರ್ಟ್ ವಿಡಿಯೋಸ್ ನ ನೋಡ್ಕೊಂಡ್ರೆ ನಿಮ್ಗೆ ನಾಲ್ಕನೇ ಚಾಪ್ಟರ್ ಬಗ್ಗೆ ಆ ಏನಿದೆ ಅದರ ಬಗ್ಗೆ ನೀವು ತಿಳ್ಕೊಳ್ಳಿಕ್ಕೆ ಈಸಿಲಿ ನಿಮ್ಗೆ ಬಹಳ ಸುಲಭವಾಗಿ ನಿಮ್ಗೆ ಅರ್ಥ ಆಗ್ತದ, ಹೌದಾ? ಸೊ ಈಗ ಐದನೇ ಚಾಪ್ಟರ್ ಅಲ್ಲಿಯೂ ಕೂಡ ಏನಾಗಿದೆ, ನಾನು ನಿಮ್ಗೆ ಸಾಮಾನ್ಯ ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಅದನ್ನು ಕೂಡ ಏನ್ ಮಾಡಿದೀನಿ, ಆ ವಿಷಯವನ್ನು ಕೂಡ ಶಾರ್ಟ್ ವಿಡಿಯೋದಲ್ಲಿಯೇ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿದೀನಿ ಯೂಟ್ಯೂಬ್ ನಲ್ಲಿ, ಅದರಿಂದ ನೀವು ತಿಳ್ಕೊಬಹುದು. ಸೊ ಆ ಒಂದು ಚಾಪ್ಟರ್ ಅಲ್ಲಿ ನಮ್ಮ ಮೂರನೇ ಟಾಪಿಕ್ ಏನಿದೆ ಅಲ್ಲ, ಆ ಅದನ್ನ ನಾವೇನ್ ಮಾಡೋಣ ಇವತ್ತಿಗೆ ಇಲ್ಲಿ ಡಿಸ್ಕಷನ್ಗೆ ಆ ಪ್ರಾರಂಭ ಮಾಡೋಣ ಅಂತ, ಹೌದಾ? ಸೊ ಈಗ ನಾನಿಲ್ಲಿ ಚಾಪ್ಟರ್ ಹೆಸರು ಬರಿತೀನಿ ಅಂತ ಮೊದಲಿಗೆ ಅವಿಭಾಜ್ಯ ಸಮಯ. ಇಂಗ್ಲಿಷ್ ನಲ್ಲಿ ಇದಕ್ಕೆ ಪ್ರೈಮ್ ಟೈಮ್ ಅಂತಲೂ ಕರೀತಾರೆ, ಹೌದಾ? ಸಮಯ ಅಂದ್ರೆ ನಾವಿಲ್ಲಿ ಏನನ್ನ ನೋಡ್ತಿದೀವಿ, ನಮ್ಮ ಗಡಿಯಾರಲ್ಲಿ ಇರುವಂತ ಒಂದು ಸಮಯ ಅಲ್ಲ ಮಕ್ಳೇ. ಈ ಸಮಯ ಅಥವಾ ಅವಿಭಾಜ್ಯ ಸಮಯ ಅಂತಂದ್ರೆ ನಮಗೆ ಗಣಿತದಲ್ಲಿ ಅಹ್ ಬಳಕೆ ಆಗುವಂತ ಒಂದು ಕೆಲವೊಂದಿಷ್ಟು ವಿಶೇಷವಾದ ಸಂಖ್ಯೆಗಳಿದಾವೆ, ಅದ್ರ ಬಗ್ಗೆ ನಾವಿಲ್ಲಿ ಕಲಿತೀವಿ, ಹೌದಾ? ಸೊ ಅಪವರ್ತನಗಳು ಅಥವಾ ಅಪವರ್ತ್ಯಗಳು ಆಗಿರ್ಬೋದು ಅಥವಾ ಅವಿಭಾಜ್ಯ ಸಂಖ್ಯೆಗಳು ಆಗಿರಬಹುದು, ಹೌದಾ? ಅವನು ನಾವು ಅಥವಾ ಸಂಯುಕ್ತ ಸಂಖ್ಯೆಗಳಾಗಿರಬಹುದು, ಅದ್ರ ಬಗ್ಗೆ ನಾವು ಈ ಚಾಪ್ಟರ್ ಅಲ್ಲಿ ಕಲ್ಕೋತೀವಿ, ಹೌದಾ? ಸೊ ಈಗ ನಾವು ಯಾವ ಟಾಪಿಕ್ ಅನ್ನ ಕಲಿಯಾತಿದೀವಿ, ಈಗ ಅವಿಭಾಜ್ಯ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆಗಳು ಅದ್ರ ಬಗ್ಗೆ ಇಲ್ಲಿ ಚರ್ಚೆ ಮಾಡೋಣ. ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನು, ಇದಕ್ಕೆ ಇಂಗ್ಲಿಷ್ ನಲ್ಲಿ Prime Numbers ಅಂತನೂ ಅಂತಾರೆ, Prime Numbers ಅಂತನೂ ಹೇಳ್ತಾರೆ. ಹಾಗಾದ್ರೆ ಏನು ಅದರ ಅರ್ಥ ಏನು, ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನು ಮಕ್ಳೇ? ಈ ಈ ಒಂದು ಸಂಖ್ಯೆಗಳಿಗೆ ಎರಡು ಮಾ ಮಾತ್ರ ಅಪವರ್ತನಗಳು ಇರ್ತಾವೆ, ಹೌದಾ? ಅಂತ ಸಂಖ್ಯೆಗಳಿಗೆ ನಾವು ಏನಂತ ಕರಿತೀವಿ, ಅವಿಭಾಜ್ಯ ಸಂಖ್ಯೆಗಳು, ಹೌದಾ? ಕೇವಲ ಕೇವಲ ಎರಡು ಮಾತ್ರ, ಎರಡು ಹ ಎರಡು ಅಪವರ್ತನಗಳನ್ನು ಅಪವರ್ತನಗಳನ್ನು ಅಪವರ್ತನ ಅಪವರ್ತನಗಳನ್ನು ಹೊಂದಿರುವ ಹೊಂದಿರುವ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆ ಎನ್ನುತ್ತಾರೆ. ಈಗ ಪ್ರಶ್ನೆ ಏನ್ ಬರುತ್ತೆ ಅಂದ್ರೆ, ಎರಡು ಅಪವರ್ತನೆಗಳು ಅಂದ್ರೆ ಯಾವ್ಯಾವು? ಎರಡು ಅಪವರ್ತನೆಗಳು ಅಂದ್ರೆ ಒಂದು ಒಂದು ನಂತರ ಒಂದು ಮತ್ತು ಅದೇ ಸಂಖ್ಯೆ ಅದೇ ಸಂಖ್ಯೆ ಅಪವರ್ತನೆ ಆಗಿದ್ರೆ, ಒಂದು ಮತ್ತು ಅದೇ ಸಂಖ್ಯೆ ಅಪವರ್ತನೆ ಆಗಿದ್ರೆ ಮಾತ್ರ ಆ ಸಂಖ್ಯೆಗೆ ನಾವ್ ಏನಂತ ಕರಿಬಹುದು? ಅವಿಭಾಜ್ಯ ಸಂಖ್ಯೆ ಅಂತ ಕರಿಬಹುದು. ಉದಾಹರಣೆಗೆ ಈಗ ನಾನು ಒಂದಿಷ್ಟು ಉದಾಹರಣೆಯನ್ನ ಇಲ್ಲಿ ಕೆಲವೊಂದಿಷ್ಟು ಸಂಖ್ಯೆಗಳನ್ನ ಬರಿತೀನಂತೆ. ಹ್ಮ್ ಇಲ್ಲಿ ನೀವು ಗಮನಿಸಿದ್ರೆ ಎರಡು ಮೂರು ಆರು ಐದು ಎಂಟು ಒಂಬತ್ತು ಸಂಖ್ಯೆಗಳನ್ನ ನಾನು ಇಲ್ಲಿ ಬರ್ದಿದ್ದೀನಿ, ಹೌದಾ? ಇವಷ್ಟು ಸಂಖ್ಯೆಗಳನ್ನ ಗಳ ನೀವು ಅಪವರ್ತನೆಗಳನ್ನು ನೀವು ಹೇಳ್ಬಹುದಾ ನನಗೆ? ಸೊ ಮೊದಲಿಗೆ ಎರಡದ ಅಪವರ್ತನೆಗಳು ಯಾವ್ಯಾವು? ಒಂದು ಮತ್ತು ಎರಡು, ಹೌದಾ? ನಂತರ ಮೂರನೇದ್ದು ಮೂರದ್ದು ಅದು ಕೂಡ ಒಂದು ಮತ್ತು ಮೂರಾಗಿದೆ, ಹೌದಾ? ಈಗ ಆರದ್ದು ಹೇಳ್ರಿ, ಒಂದಿದೆ, ಎರಡಿದೆ, ಮೂರಿದೆ, ನಂತರ ಆರಿದೆ, ಹೌದಾ? ಈಗ ಐದರದ್ದು ಹೇಳ್ರಿ, ಐದು ಕೂಡ ಏನಿದೆ? ಒಂದು ಮತ್ತು ಐದರಲ್ಲಿ ಬರುತ್ತೆ, ಐದು ಅದರ ಅಪವರ್ತನೆ, ಹೌದಾ? ಈಗ ಎಂಟು ಹೇಳಿ ನೋಡೋಣ. ಒಂದಿದೆ, ಎರಡಿದೆ, ನಂತರ ನಾಲ್ಕಿದೆ, ಹೌದಾ? ಒಂದಿದೆ, ಎರಡಿದೆ, ನಾಲ್ಕಿದೆ, ನಂತರ ಒಮ್ಮಿಗ್ಲೆ ಎಂಟಿದೆ. ಈಗ ಒಂಬತ್ತು, ಒಂಬತ್ತರದ್ದು ಕೂಡ ಒಂದಿದೆ, ಮೂರಿದೆ, ನಂತರ ಒಂಬತ್ತಿದೆ, ಹೌದಾ? ಅಪವರ್ತನೆಗಳು ಇದಾವೆ. ಈಗ ನಾವು ಅಷ್ಟು ಸಂಖ್ಯೆಗಳನ್ನ ಅಪವರ್ತನೆಗಳನ್ನ ಕಂಡು ಹಿಡಿದ್ವಿ. ಈಗ ಇಲ್ಲಿ ಬರ್ದಂತಹ ಸಂಖ್ಯೆಗಳಲ್ಲಿ ಒಂದು ಮತ್ತು ಅದೇ ಸಂಖ್ಯೆ, ಒಂದು ಮತ್ತು ಅದೇ ಸಂಖ್ಯೆ ಎಲ್ಲೆಲ್ಲಿದೆ ಗಮನಿಸ್ಬೋದಾ ನೀವು? ಮೊದಲಿಗೆ ಇಲ್ಲಿ ನೋಡಿ, ಎರಡರಲ್ಲಿ ಒಂದು ಮತ್ತು ಎರಡು, ಒಂದು ಇದೆ ಮತ್ತು ಅದೇ ಸಂಖ್ಯೆ ಅಂದ್ರೆ ಅದೇ ಯಾವ ಸಂಖ್ಯೆದು ನಾವು ಅಪವರ್ತನೆ ಹುಡುಕ್ತಿರ್ತೇವಲ್ಲ ಅದೇ ಸಂಖ್ಯೆ ಇರ್ಬೇಕು. ಸೊ ಇದು ಒಂದಾಯ್ತು. ನಂತರ ಮೂರು ಹಾಗಿದೆ, ಒಂದೇ ಮತ್ತು ಮೂರನೇ ಬಂದಿದೆ. ಆರು ನೋಡಿ ಇಲ್ಲಿ ಒಂದಿದೆ, ಎರಡಿದೆ, ಮೂರಿದೆ, ಆರಿದೆ. ಒಂದು ಮತ್ತು ಆರಕ್ಕಿಂತ ಹೆಚ್ಚು, ಎರಡು ಅಪವರ್ತನೆಗಿಂತ ಹೆಚ್ಚು ಅಪವರ್ತನೆಗಳಿದಾವೆ, ಬರೋದಿಲ್ಲ. ಐದು, ಒಂದು ಮತ್ತು ಐದಿದೆ. ಎಂಟು, ಒಂದು, ಎರಡು, ನಾಲ್ಕು, ಎಂಟು, ಇದು ಕೂಡ ಹೆಚ್ಚಿಗಿದೆ. ಒಂಬತ್ತು, ಒಂದು, ಮೂರು, ಒಂಬತ್ತು, ಇದು ಕೂಡ ಹೆಚ್ಚಿಗೆ. ಅಂದ್ರೆ ಇಲ್ಲಿ ಅಪವರ್ತನೆಗಳು ಸ ಯಾ ಎರಡೇ ಎರಡು ಅಪವರ್ತನೆ ಇರುವಂತ ಸಂಖ್ಯೆಗಳು ಯಾವ್ಯಾವು? ಎರಡು, ಮೂರು, ಐದು. ಹಾಗಾದ್ರೆ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು? ಎರಡು, ಮೂರು, ಐದು ಮಾತ್ರ ಏನಾದು ಅವಿಭಾಜ್ಯ ಸಂಖ್ಯೆಗಳು. ಹಾಗಾದ್ರೆ ಆರು, ಎಂಟು, ಒಂಬತ್ತು ಅಂದ್ರೆ ಏನು? ಇದಕ್ಕೆ ನಾವು ಏನಂತ ಕರಿತೀವಿ? ಇವಕ್ಕೆ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಏನಂತ ಕರಿತೀವಿ ಹೇಳಿ ಮಕ್ಳೇ?
ಇವಕ್ಕೆ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಸಂಯುಕ್ತ ಸಂಖ್ಯೆಗಳು ಅಂದ್ರೆ ಎರಡಕ್ಕಿಂತ ಹೆಚ್ಚಿಗೆ ಅಪವರ್ತನೆಗಳೇ ಇದ್ರೆ ಅವಕ್ಕೆ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಇಂಗ್ಲಿಷ್ ನಲ್ಲಿ Composite Numbers ಅಂತ ಕರೀತಾರೆ. ಸಂಯುಕ್ತ ಸಂಖ್ಯೆಗಳು ಅಂದ್ರೇನು? ಎರಡಕ್ಕಿಂತ ಹೆಚ್ಚು ಅಪವರ್ತನೆಗಳು ಇದ್ರೆ ಆ ಸಂಖ್ಯೆಗಳನ್ನ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ನಂತರ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಎರಡು ಅಪವರ್ತನೆಗಳು ಮಾತ್ರ, ಅದು ಕೂಡ ಒಂದು ಮತ್ತು ಅದೇ ಸಂಖ್ಯೆ ಆಗಿರ್ಬೇಕು. ಅಂತ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಸೊ ಎಲ್ರಿಗೂ ಇಲ್ಲಿ ಡೌಟ್ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ, ಹೌದಾ? ಅವಿಭಾಜ್ಯ ಸಂಖ್ಯೆ ಮತ್ತು ಸಂಯುಕ್ತ ಸಂಖ್ಯೆಯಲ್ಲಿ ಇರುವಂತ ಒಂದು ಅಂತರ ತಿಳಿತು ಅಂತ ಅನ್ಕೋತೀನಿ, ಹೌದಾ? ಎಸ್, ಇದನ್ನ ನೀವು ನೋಟ್ ಡೌನ್ ಮಾಡ್ಕೋಬಹುದು ಮಕ್ಳೇ. ಸೊ ಸಂಯುಕ್ತ ಸಂಖ್ಯೆಗಳನ್ನ ನಾ ಬರೆಸ್ತೀನಿ, ಇದನ್ನ ನೀವು ನೋಟ್ ಡೌನ್ ಮಾಡ್ಕೊಡ್ರಿ. ಎಸ್, ಬರ್ಕೊಂಡ್ರಾ? ಓಕೆ. ಈಗ ಸಂಯುಕ್ತ ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚು. ಸೊ ಉದಾಹರಣೆಗೆ ಇಲ್ಲಿ ಆರು, ಎಂಟು, ಒಂಬತ್ತು ಏನಿದೆ ಅಲ್ಲ, ಅವು ಏನಂತ ಕರಿತೇವೆ ನಾವು? ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೇವೆ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳು ಇದ್ದರೆ ಆ ಸಂಖ್ಯೆಗಳಿಗೆ ನಾವೇನಂತ ಕರಿತೀವಿ? ಸಂಯುಕ್ತ ಸಂಖ್ಯೆಗಳು ಎನ್ನುತ್ತಾರೆ. ಉದಾಹರಣೆಗೆ ಆರು, ಎಂಟು, ಒಂಬತ್ತು. ಸರಿನಾ? ಇದೊಂದು ಬರ್ಕೊಳ್ರಿ, ಆಯ್ತಾ? ಓಕೆ. ಈಗ ನಾವು ಒಂದು ವಿಶೇಷವಾದ ಒಂದು ಮೆಥಡ್ ಅನ್ನ ನಾವು ಕಲಿಯೋಣ ಅಂತ. ಅದಕ್ಕೆ ಮೊದಲಿಗೆ ಅದಕ್ಕಿಂತ ಮುಂಚೆ ಆ ಏನನ್ನ ತಿಳ್ಕೊಬೇಕಂದ್ರೆ, ನಾವೀಗ ಆ ಎರಡಕ್ಕಿಂತ ಹೆಚ್ಚು ಅಪವರ್ತನೆಗಳಾಯ್ತು, ಎರಡು ಅಪವರ್ತನೆಗಳಿದ್ರೆ ನಾವ್ ಹೇಳಿದ್ವಿ. ಈಗ ಒಂದು ಏನ್ ಬರುತ್ತಲ್ಲ, ಒಂದು, ಹೌದಾ? ಒಂದು ಇದ್ರ ಇದಕ್ಕೆ ಯಾವ ಅಪವರ್ತನೆಗಳಿವೆ? ಯಾವೂ ಇಲ್ಲ, ಹೌದು ಇಲ್ಲೋ? ಹಾಗಾಗಿ ಇದು ಅವಿಭಾಜ್ಯ ಸಂಖ್ಯೆವೂ ಅಲ್ಲ, ಸಂಯುಕ್ತ ಸಂಖ್ಯೆಯೂ ಅಲ್ಲ ಮಕ್ಕಳೇ, ನೆನ್ಪಿಟ್ಕೋರಿ. ಇದು ಅವಿಭಾಜ್ಯ ಸಂಖ್ಯೆ ಅಂತನೂ ನಾವ್ ಇದಕ್ಕೆ ಹೇಳೋದಿಲ್ಲ, ನಂತರ ಇದಕ್ಕೆ ಸಂಯುಕ್ತ ಸಂಖ್ಯೆ ಅಂತನೂ ಹೇಳೋದಿಲ್ಲ.
ಎರಡರಿಂದ ಏನ್ ಪ್ರಾರಂಭ ಆಗ್ತಲ್ಲ ಅವನನ್ನ ನಾವು ಅವಿಭಾಜ್ಯ ಸಂಖ್ಯೆ ಮತ್ತು ಸಂಯುಕ್ತ ಸಂಖ್ಯೆಯಲ್ಲಿ ನಾವ್ ಏನ್ ಮಾಡ್ತೀವಿ, ಡಿವೈಡ್ ಮಾಡ್ಕೊಂತ ಭಾಗ ಭಾಗದಲ್ಲಿ ಮಾಡ್ ಭಾಗ ಮಾಡ್ಕೋತ ಹೋಗ್ತೀವಿ. ಆದ್ರೆ ಒಂದು ಏನ್ ಬರುತ್ತಲ್ಲ ಅದು ಅವಿಭಾಜ್ಯ ಗ- ಗುಂಪಿಗೂ ಸೇರೋದಿಲ್ಲ, ಸಂಯುಕ್ತ ಗುಂಪಿಗೂ ಸೇರೋದಿಲ್ಲ. ಯಾಕಂದ್ರೆ ಇದಕ್ಕೆ ಅಪವರ್ತನೆಗಳ ಎಲ್ಲಿ ಬರ್ತವೆ, ಒಂದಕ್ಕೆ ಒಂದೇ ಇದೆ, ಒಂದೇ ಅನ್ಬೋದು ಬಹಳ ಅಂದ್ರೆ ನಾವ್ ಯಾವ ಕೂಡ ಇರೋದೇ ಇಲ್ಲ. ಹಾಗಾಗಿ ಇದು ಅವಿಭಾಜ್ಯದಲ್ಲೂ ಬರೋದಿಲ್ಲ, ಅಪವರ್ತನೆಗಳಲ್ಲೂ ಸಾರಿ ಅವಿಭಾಜ್ಯದಲ್ಲೂ ಬರೋದಿಲ್ಲ, ಸಂಯುಕ್ತ ಗುಂಪಿಗೂ ಸೇರೋದಿಲ್ಲ. ಸರಿನಾ? ಈಗ ಒಂದು ಪ್ರಶ್ನೆಯನ್ನ ನಾ ಕೇಳ್ತೀನಿ. ಈಗ ನನಗೆ ಅವಿಭಾಜ್ಯ ಸಂಖ್ಯೆಗಳನ್ನ ನಾನು ಏನ್ ಮಾಡ್ಬೇಕು, ಒಂದರಿಂದ ನೂರರ ತನಕ ನನಗೆ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವ ಇದಾವೆ ಅಂತ ನಾವು ಕಂಡು ಹಿಡಿಬೇಕು. ಹೌದಾ? ಯಾವ ರೀತಿ ಕಂಡು ಹಿಡಿಬಹುದು? ಸೊ ಇದನ್ನ ಒಂದು ಇದಕ್ಕೆ ಒಂದು ಮೆಥಡ್ ಇದೆ, ಆ ಮೆಥಡ್ ಅನ್ನ ನಾವಿಲ್ಲಿ ಕಲಿಯೋಣ. ಎಸ್, ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕತ್ತದ? ಓಕೆ, ಎಸ್, ನೀವೀಗ ಗಮನಿಸಿದ್ರೆ ಇಲ್ಲಿ ಒಂದರಿಂದ ನೂರರ ತನಕ ನೀವು ಇಲ್ಲಿ ಏನ್ ನೋಡಬಹುದು, ನಂಬರ್ಸ್ ಸಂಖ್ಯೆಗಳನ್ನ ನೋಡ್ತಿ ನೋಡಿರ್ಬಹುದು. ಹೌದಾ? ಬಾಕ್ಸ್ ನಲ್ಲಿ ಬರ್ದಿದ್ದಾರೆ. ಈಗ ನಾನು ಏನ್ ಮಾಡ್ತೀನಿ, ಮೊದಲಿಗೆ ಯಾವ್ಯಾವ ಅವಿಭಾಜ್ಯ ಸಂಖ್ಯೆ ಇದಾವಲ್ಲ ಅವನ್ನ ಮಾರ್ಕ್ ಮಾಡ್ಕೋತಾ ಹೋಗ್ತೀನಿ. ಹೌದಾ? ಸೊ ನಮ್ಗೆ ಗೊತ್ತು ಒಂದೇನಿದೆ ಅದು ಅವಿಭಾಜ್ಯ ಸಂಖ್ಯೆನೂ ಅಲ್ಲ, ಸಂಯುಕ್ತ ಸಂಖ್ಯೆನೂ ಅಲ್ಲ. ಸೊ ಅದನ್ನ ಈಗ ನಾ ಬಿಡ್ತೀನಿ. ಎರಡಿದೆ, ಎರಡೇನಿದೆ, ಎರಡ್ ಎದ್ರಲ್ಲಿ ಬರುತ್ತೆ, ಅವಿಭಾಜ್ಯ ಸಂಖ್ಯೆಗಳಲ್ಲಿ ಬರುತ್ತೆ. ಯಾಕಂದ್ರೆ ಅದರ ಅವಿ- ಅಪವರ್ತನೆಗಳು ಒಂದು ಎರಡು ಮಾತ್ರ. ಹೌದಾ ಇಲ್ಲೋ? ಎರಡೇ ಅಪವರ್ತನೆಗಳಿದಾವ. ಸೊ ಎರಡನ್ನ ನಾನಿಲ್ಲಿ ಸೆಲೆಕ್ಟ್ ಮಾಡಿದೆ. ಸೊ ಈಗ ನೀವು ಏನ್ ನೋಡ್ಬಹುದು, ಇಲ್ಲಿ ಇಲ್ಲಿ ರೆಡ್ ಕಲರ್ ನಲ್ಲಿ ಎಲ್ಲಾ ಸಂಖ್ಯೆಗಳು ಹೈಲೈಟ್ ಆಗಿದಾವ. ಹೌದೋ ಇಲ್ಲೋ? ಅವ್ ಏನು, ಅವ್ ಏನಂತ ನಾವ್ ಹೇಳ್ತೀವಿ ಹೇಳ್ರಿ ನೋಡೋಣ. ಅವಕ್ ನಾವ್ ಏನಂತ ಕರಿತೀವಿ? ಅವಕ್ಕೆ ನಾವು ಅಪವರ್ತ್ಯಗಳು ಅಂತ ಕರಿತೀವಿ. ಹೌದೋ ಇಲ್ಲೋ? ಎರಡು ಆ ಎರಡು ಸಂಖ್ಯೆದ ಏನೇನ್ ಅಪವರ್ತ್ಯಗಳಿದಾವಲ್ಲ, ಮಲ್ಟಿಪಲ್ಸ್ ಅಂತ ನಾವೇನ್ ಹೇಳ್ತೀವಲ್ಲ, ಅವೆಲ್ಲ ಏನಾಗಿದಾವ ಇಲ್ಲಿ, ಇಲ್ಲಿ ಅವನ್ನ ನಾವು ಹೈಲೈಟ್ ಮಾಡ್ಕೋತ ಹೋಗಿದ್ದೀವಿ. ಹೌದಾ? ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು ಅಂತ ಇವೆಲ್ಲ ಏನ ಆಗಿದಾವ, ಅಪವರ್ತಗಳು ಏನಾಗಿದಾವ ಇಲ್ಲಿ. ಎರಡರದ ಅಪವರ್ತಗಳು ಯಾವ್ಯಾವ ಇದಾವಲ್ಲ ನೂರರ ತನಕ ಎಲ್ಲಾನು ನಾವ್ ಏನ್ ಮಾಡಿದೀವಿ, ಅವನ್ನ ನಾವು ಹೈಲೈಟ್ ಮಾಡ್ಕೋತ ಹೋಗಿದ್ವಿ. ಹೌದಾ? ಈಗ ಈಗ ನಾನ್ ಏನ್ ಕೇಳ್ತೀನಿ ಅಂದ್ರೆ ನೆಕ್ಸ್ಟ್ ಈಗ ಮೂರ್ ಏನಿದೆ, ಮೂರು ಕೂಡ ಯಾವ ಸಂಖ್ಯೆ, ಅವಿಭಾಜ್ಯ ಸಂಖ್ಯೆನೇ ಅಲ್ಲ? ಹೌದು ಇಲ್ಲೋ? ಈಗ ತಕ್ಷಣ ನಾವು ನೋಡಿದ್ವಿ. ಸೊ ಮೂರ್ ಮಾಡಿದ್ಮೇಲೆ ಮೂರರ್ದು ನೋಡಿದ್ರೆ ನೀವು ಇಲ್ಲಿ ಏನಾಯ್ತು, ಮೂರರ್ದಷ್ಟು ಏನಾಯ್ತು ಇಲ್ಲಿ, ಮೂರರ್ದು ಏನ್ ಅಪವರ್ತಗಳು ಬರ್ತಾವಲ್ಲ, ಮಲ್ಟಿಪಲ್ಸ್ ಅಂತ ನಾವ್ ಏನ್ ಹೇಳ್ತೀವಲ್ಲ, ಅವು ಅಷ್ಟು ಏನಾಗಿದಾವ ಇಲ್ಲಿ, ಅಪವರ್ತಗಳು ಹೈಲೈಟ್ ಹಾಕು ಅಂತ ಹೋಗಿದಾವ. ಹೌದಾ? ಹೌದಾ ಇಲ್ಲೋ? ಎರಡೆರಡ್ಲೆ ನಾಲ್ಕು, ಎರಡ್ ಮೂರ್ಲೆ ಆರು, ಹೌದಾ? ಎರಡ್ ನಾಲ್ಕ್ಲೆ ಎಂಟು, ಹೌದಾ? ಎರಡ್ ಐದ್ಲೆ ಹತ್ತು, ಈ ರೀತಿ ಮೂರರ್ದು ಕೂಡ ಮೂರೆರಡ್ಲೆ ಆರು, ಮೂರ್ ಮೂರ್ಲೆ ಒಂಬತ್ತು, ಮೂರ್ ನಾಲ್ಕ್ಲೆ ಹನ್ನೆರಡು, ಈ ತರ ಹೈಲೈಟ್ ಹಾಕೋಂತ ಹೋಗಿದ. ಈಗ ನಾಲ್ಕಂತ್ರು ನಮ್ಗ್ ಗೊತ್ತಾಯ್ತು ಇದು ಎದ್ರಲ್ಲಿ ಬರ್ತದ, ಸಂಯುಕ್ತ ಸಂಖ್ಯೆಯಲ್ಲಿ ಬರ್ತದ. ಹೌದೋ ಇಲ್ಲೋ? ಹೌದೋ ಇಲ್ಲ? ಎಸ್. ಹಾಗಾದ್ರೆ ಐದ್ ಏನಾಯ್ತು, ಐದ್ ಏನು, ಐದು ಯಾವ್ದ್ ಹೇಳ್ರಿ ಮಕ್ಳೇ?
ಅವಿಭಾಜ್ಯ ಸಂಖ್ಯೆ. ಯಾಕಂದ್ರೆ ಇದ್ರದ್ದು ಅಪವರ್ತನಗಳು ಎಷ್ಟಿದಾವೆ? ಎರಡೇ ಇದಾವೆ, ಐದು ಮತ್ತು ಒಂದು. ಸೊ ಇದನ್ನ ಹೈಲೈಟ್ ಮಾಡಿದೆ. ಈಗ ನೋಡಿದ್ರೆ ಇಲ್ಲಿ ಏನಾಗಿದ್ದು ನೋಡ್ರಿ ಮಕ್ಳೇ, ಈಗ ನಮ್ಗೇನ್ ಗೊತ್ತಾಯ್ತು? ಹದಿನೈದು, ಹತ್ತು ನಂತರ ಹದಿನೈದು, ಇಪ್ಪತ್ತೈದು, ಮೂವತ್ತೈದು, ನಲವತ್ತೈದು, ಐವತ್ತೈದು, ಅರವತ್ತೈದು, ಎಪ್ಪತ್ತೈದು, ಎಂಬತ್ತೈದು, ತೊಂಬತ್ತೈದು. ನಂತರ ಇಲ್ಲೂ ಕೂಡ ನೋಡ್ರಿ ಹತ್ತು, ಇಪ್ಪತ್ತರಿಂದ ಹಿಡಿದು ನೂರ ತನ ಇವೆಲ್ಲ ಏನಿದಾವ? ಇವೆಲ್ಲ ಐದರದೇನು ಅಪವರ್ತ್ಯಗಳು, ಹೌದಾ ಇಲ್ಲೋ? ಸೊ ಅವು ಯಾವ ಹೈಲೈಟ್ ಹಾಕಿಲ್ಲ ಅವಷ್ಟ ಹೈಲೈಟ್ ಮಾಡಿದ್ರು. ಈಗ ಹತ್ತರಿಂದ ನೂರು ಆಲ್ರೆಡಿ ಏನಾಗಿದಾವ? ಕೆಲವೊಂದಿಷ್ಟು ಹೈಲೈಟ್ ಆಗಿಬಿಟ್ಟಿದ್ದು, ಹಾಗಾಗಿ ಅವನ್ನ ಬಿಟ್ವಿ. ಸೊ ಐದಂತ್ರು ಏನಾಯ್ತು ನಮ್ಗ ಗೊತ್ತಾಯ್ತು, ಇದು ಕೂಡ ಅವಿಭಾಜ್ಯ ಸಂಖ್ಯೆ. ಈಗ ಏಳು ಏನ್ ಆರ್ ಅಂತೂ ಬರೋದಿಲ್ಲ, ಆರ್ ಏನಿದೆ ಸಂಯುಕ್ತ ಸಂಖ್ಯೆ. ಏಳು ಏಳೇನಿದೆ ಅದು ಕೂಡ ಏನಿದೆ ಅಪ ಅಹ್ ಇದ್ರದ್ದು ಅಪವರ್ತನಗಳು ಎಷ್ಟು ಬರ್ತಾವ? ಎರಡೇ ಬರ್ತಾವ. ಸೊ ಇದು ಕೂಡ ಅವಿಭಾಜ್ಯ ಸಂಖ್ಯೆ ಆಯ್ತು. ಈಗ ನೀವು ಗಮನಿಸಿದ್ರೆ ನೋಡ್ರಿ, ಗಮನಿಸಿದ್ರೆ ಏನಾಯ್ತು? ಏಳರದಷ್ಟು ಏನ್ ನಾವು ಅಪವರ್ತಗಳಿದ್ವಲ್ಲ ಅವು ಹೈಲೈಟ್ ಆಯ್ತು. ಅದಾದ ಮೇಲೆ ಇಲ್ಲಿ ನೀವು ಗಮನಿಸಿದ್ರೆ ಎಲ್ಲಾ ಏನ್ ಸರ್ಕಲ್ದಾಗ ಆಗಿದಾವಲ್ಲ ಅವಕ್ಕೆಲ್ಲ ನಾವ್ ಏನಂತ ಕರಿತೀವಿ? ಅವಿಭಾಜ್ಯ ಸಂಖ್ಯೆ. ನಾವ್ ಇಲ್ಲಿ ನೋಡ್ಬಹುದು ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವ ಇದಾವೆ? ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ಮೂರು, ಇಪ್ಪತ್ತೊಂಬತ್ತು, ಮೂವತ್ತೊಂದು, ಮೂವತ್ತೇಳು, ನಲವತ್ತೊಂದು, ನಲವತ್ಮೂರು, ನಲವತ್ತೇಳು, ಐವತ್ಮೂರು, ಐವತ್ತೊಂಬತ್ತು, ಅರವತ್ತೊಂದು, ಅರವತ್ತೇಳು, ಎಪ್ಪತ್ತೊಂದು, ಎಪ್ಪತ್ಮೂರು, ಎಪ್ಪತ್ತೊಂಬತ್ತು, ಎಂಬತ್ಮೂರು, ಎಂಬತ್ತೊಂಬತ್ತು, ತೊಂಬತ್ತೇಳು. ಸೊ ಇವೆಲ್ಲ ಏನು ಒಂದರಿಂದ ನೂರರ ಒಳಗಡೆ ಬರುವಂತ ಒಂದು ಅವಿಭಾಜ್ಯ ಸಂಖ್ಯೆಗಳು. ಇದನ್ನು ಹೊರತಾಗಿ ಯಾವ್ಯಾವ ಸಂಖ್ಯೆಗಳು ಬರ್ಲಿಕತ್ತಾವಲ್ಲ ಅವೆಲ್ಲ ನಾವು ಸಂಯುಕ್ತ ಸಂಖ್ಯೆಗಳು ಅಂತ ಕರಿತೀವಿ. ಒಂದರಿಂದ ನೂರರ ನಡುವು ಮಾತ್ರ ಮಾತಾಡ್ಲಿಕತ್ತೀವಿ. ಈ ಮೆಥಡ್ ಅಲ್ಲಿ ನೀವ್ ಏನ್ ಕಲ್ತ್ರಿ ಹೇಳ್ರಿ ಮಕ್ಳೇ? ಮೊದಲಿಗೆ ಒಂದನ್ನ ನಾವು ಬಿಡ್ತೇವೆ, ಯಾಕಂದ್ರೆ ಇಲ್ಲಿ ನೋಡ್ಬೋದು ಅದನ್ನ ಕ್ರಾಸ್ ಹಾಕಿದ್ದೇವೆ, ಅಂದ್ರೆ ಅದು ಅವಿಭಾಜ್ಯನೂ ಅಲ್ಲ, ಆ ನಂತರ ಸಂಯುಕ್ತನೂ ಅಲ್ಲ, ಹೌದಾ? ನಂತರ ಎರಡನ್ನ ಮಾರ್ಕ್ ಮಾಡ್ತೀವಿ. ಮಾರ್ಕ್ ಮಾಡಿದ ತಕ್ಷಣ ಅದು ಅವಿಭಾಜ್ಯ ಇದೆ ಅಂತ ನಮ್ಗೆ ಗೊತ್ತು. ಅದಾದ್ಮೇಲೆ ಎರಡದು ಯಾವ್ಯಾವ ಅಪವರ್ತನಗಳು ಸಾರಿ ಅಪವರ್ತ್ಯಗಳು ಬರ್ತಾವಲ್ಲ, ಮಲ್ಟಿಪಲ್ಸ್ ಏನೇನ್ ಬರ್ತಾವಲ್ಲ ಅವನ್ನೆಲ್ಲಾ ಮಾರ್ಕ್ ಮಾಡಿದ್ವಿ. ನಂತರ ಮೂರರದು ಹಾಗೆ ಮಾಡಿದ್ವಿ. ನಂತರ ಐದರದು ಯಾವ್ಯಾವ ಅಪವರ್ತ್ಯಗಳು ಮಾರ್ಕ್ ಮಾಡಿದ್ವಿ. ನಂತರ ಏಳರದು ಮಾರ್ಕ್ ಮಾಡಿದ್ವಿ. ಅದಾದ್ಮೇಲೆ ಕಡಿ ಕುಳಿದು ನಮ್ಗೆ ಒಂದರಿಂದ ನೂರರ ಒಳಗಡೆ ಏನ್ ಉಳಿತಾವ್? ಅವಿಭಾಜ್ಯ ಸಂಖ್ಯೆಗಳು ಮಾತ್ರ ಉಳಿದ್ ಬಿಡ್ತಾವ್. ಎಲ್ಲಾ ಉಳ್ದಿದ್ ಸಂಖ್ಯೆಗಳು ಏನಾಗ್ಬಿಡ್ತಾವ? ಅಪವರ್ತ್ಯಗಳಲ್ಲಿ ನಾವು ಕ್ಯಾನ್ಸಲ್ ಮಾಡ್ಬಿಟ್ಟಿರ್ತೀವಿ. ಹಾಗಾಗಿ ಅವ್ ಏನಾಗ್ಬಿಟ್ಟಿರ್ತಾವ? ಸಂಯುಕ್ತ ಸಂಖ್ಯೆಗಳು ಅಂತ ನಮ್ಗೆ ಗೊತ್ತಾಗ್ಬಿಟ್ಟಿರ್ತಾವ. ಈ ಒಂದು ಮೆಥಡ್ ಅನ್ನ ಯಾರ್ ಕಂಡು ಹಿಡಿದ್ರು? ಇದಕ್ಕೆ ನಾವ್ ಏನಂತ ಕರಿತೀವಿ? ಇದು ಒಂದು ಒಂದರಿಂದ ನೂರರ ಒಳಗಡೆ ನಮ್ಗೆ ಅವಿಭಾಜ್ಯ ಸಂಖ್ಯೆಗಳನ್ನ ಕಂಡ್ ಅಥವಾ ಅವಿಭಾಜ್ಯಗಳನ್ನು ಕಂಡ್ ಹಿಡಿಲಿಕ್ಕೆ ಬಳಸುವಂತ ಒಂದು ಏನಿದು ಮೆಥಡು, ಹೌದಾ? ಇದೊಂದು ಮೆಥಡು. ಇದನ್ನ ಯಾರ್ ಕಂಡ್ರು ಕಂಡ್ ಹಿಡಿದ್ರು? ಇದು.
ಎರ್ಟೋಸ್ಥಿನ್ಸ್ ಒಬ್ಬ ಗ್ರೀಕ್ ಗಣಿತ ತಜ್ಞರು ಸುಮಾರು ಎರಡ್ ಸಾವಿರದ ಎರಡ್ನೂರು ವರ್ಷಗಳ ಹಿಂದೆ ಈ ಒಂದು ಪಟ್ಟಿ ಮಾಡುವ ಕ್ರಮವನ್ನು ಅಥವಾ ಪಟ್ಟಿ ಮಾಡುವ ವಿಧಾನವನ್ನು ಕಂಡುಹಿಡಿದ್ರು. ಸೊ ಪಟ್ಟಿ ಮಾಡುವ ಮುಖಾಂತರ ನೀವು ಅವಿಭಾಜ್ಯ ಸಂಖ್ಯೆಗಳನ್ನು ಮತ್ತು ಸಂಯುಕ್ತ ಸಂಖ್ಯೆಗಳನ್ನು ಎರಡನ್ನು ಒಂದೇ ಸಮಯದಲ್ಲಿ ಕೂಡ ಕಂಡುಹಿಡಿಬಹುದು. ಇದು ಬರೇ ಒಂದರಿಂದ ನೂರರಿಗೆ ಮಾತ್ರ ಅಲ್ಲ ಮಕ್ಳೇ, ನೂರಕ್ಕಿಂತ ಹೆಚ್ಚು ಸಂಖ್ಯೆಗಳಿಗೆ, ನೂರಕ್ಕಿಂತ ಹೆಚ್ಚಿಗೆ ಅಥವಾ ನೀವೇನಾರೇ ಅವಿಭಾಜ್ಯ ಸಂಖ್ಯೆ ಅಥವಾ ಅಪ ಏನಂತಾರೆ ಸಂಯುಕ್ತ ಸಂಖ್ಯೆಗಳನ್ನ ಕಂಡು ಹಿಡಿಬೇಕಾಗಿದ್ರೆ ಮಾಡಬಹುದು ಅದನ್ನು ಕೂಡ, ಹೌದಾ? ಸೊ ಇದನ್ನ ಯಾರ್ ಕಂಡು ಹಿಡಿದ್ರು ಮಕ್ಳೇ? ಇದು ಎರ್ಟೋಸ್ಥಿನ್ಸ್ ಅಂತ ಒಬ್ಬ ಗ್ರೀಕ್ ಗಣಿತ ತಜ್ಞರು ಸುಮಾರು ಎರಡ್ ಸಾವಿರದ ಎರಡ್ನೂರು ವರ್ಷಗಳ ಹಿಂದೆ ಈ ಒಂದು ವಿಧಾನವನ್ನು ಕಂಡುಹಿಡಿದ್ರು. ಸರಿಯಾಗಿ ಅರ್ಥ ಆಯ್ತಾ ನಿಮ್ಗೆ? ಸೊ ಇದ್ರಲ್ಲಿ ನೀವು ಮೊದ್ಲಿಗೆ ಏನ್ ಮಾಡ್ತೀರಿ, ಅವಿಭಾಜ್ಯ ಸಂಖ್ಯೆಗಳನ್ನ ಗುರುತಿಸ್ತೀರಿ. ಹೇಗೆ ಗುರ್ ಗುರುತಿಸ್ಕೊಂತ ಹೋಗ್ತಿರಲ್ಲ, ಅದ್ರದ್ದು ಏನ್ ಅಪವರ್ತ್ಯಗಳು ಬರ್ತಾವಲ್ಲ ಅವನ್ನೆಲ್ಲಾ ನೀವ್ ಏನ್ ಮಾಡಾಕತ್ ಬಿಡ್ತೀರಿ, ಅವನ್ನ ನೀವು ಒಂದು ಗು ಹೈಲೈಟ್ ಮಾಡ್ಕೊಂತ ಹೋಗ್ತೀರಿ, ಹೌದಾ? ಸೊ ಅವೇನಾಗ್ಬಿಡ್ತಾವು, ಅಪವರ್ತ್ಯಗಳು ಸಂಯುಕ್ತ ಸಂಖ್ಯೆಗಳಾಗಿ ಗೊತ್ತಾಗ್ಬಿಡ್ತಾವ್. ಸೊ ಕಡಿಗ್ ನಮ್ಗೆ ಏನಾಗ್ಬಿಡ್ತದ, ಒಂದರಿಂದ ನೂರು ಒಳಗೆ ಬಹಳ ಸುಲಭವಾಗಿ ಅವಿಭಾಜ್ಯ ಸಂಖ್ಯೆಗಳು ಗುರ್ತಾಗ್ಬಿಡ್ತಾವ, ಸರಿನಾ? ಎಸ್, ಎಲ್ರಿಗೂ ಆ ಅವಿಭಾಜ್ಯ ಸಂಖ್ಯೆ ಮತ್ತು ಸಂಯುಕ್ತ ಸಂಖ್ಯೆಗಳು ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಓಕೆ, ಸೊ ಅವಿಭಾಜ್ಯ ಸಂಖ್ಯೆಗಳನ್ನ ಯಾವ ರೀತಿ ಕಂಡು ಹಿಡಿಯುವುದು ಅನ್ನೋದು ಹೇಳ್ಕೊಟ್ಟೆ ನಾ, ಬಹಳ ಸುಲಭವಾಗಿದೆ. ನೀವೇನ್ ಮಾಡ್ತೀರಿ, ಅದ್ರದ್ದು ಅಪವರ್ತನೆಗಳನ್ನು ಕಂಡ್ ತೆಗೆದು ತೆಗೆದುಕೊಳ್ಬೇಕು. ಅಪವರ್ತನೆಗಳ ತೆಗೆದುಕೊಂಡ್ರೆ ಅದ್ರಲ್ಲಿ ಯಾವ್ದು ಕೇವಲ ಎರಡು ಅಪವರ್ತನೆಗಳಿರ್ತಾವೋ ಅವು ಅವಿಭಾಜ್ಯ, ಉಳಿದಿದ್ದು ಸಂಯುಕ್ತ ಸಂಖ್ಯೆಗಳ. ಈಗ ನಾವು ಎದ್ರ ಬಗ್ಗೆ ಚರ್ಚೆ ಮಾಡೋದಂದ್ರೆ ಸ ಅವಿಭಾಜ್ಯ ಸಂಖ್ಯೆಗಳು. ಈ ಒಂದು ಚಾಪ್ಟರ್ ಅಲ್ಲಿ ಸಹ ಅವಿಭಾಜ್ಯ ಸಂಖ್ಯೆಗಳು ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ. ಈಗ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನು? ಇವು ಅವಿಭಾಜ್ಯ ಸಂಖ್ಯೆಗಳ ಗತೆನೆ ಇರ್ತಾವ? ಇಲ್ಲ, ಇದರಲ್ಲಿ ಅದರಲ್ಲಿ ಬಹಳ ಅಂತರವಿದೆ. ಸ ಅವಿಭಾಜ್ಯ ಸಂಖ್ಯೆಗಳು ಮತ್ತು ಅವಿಭಾಜ್ಯ ಸಂಖ್ಯೆಗಳು ಬೇರೆ ಬೇರೆ ಇರ್ತಾವೆ, ಹೌದಾ? ಸ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಉದಾಹರಣೆಗೆ ನಾನಿಲ್ಲಿ ಒಂದು ಕೆಲವೊಂದಿಷ್ಟು ಸಂಖ್ಯೆಗಳನ್ನ ತೆಗೆದುಕೊಳ್ತೀನಿ ನೋಡಿ.
ಹ್ಮ್ ಇಲ್ಲಿ ಬರ್ದಂತ ಸಂಖ್ಯೆಗಳ ಒಂದು ಏನಿದೆ ಅಪವರ್ತನಗಳನ್ನು ಕಂಡುಹಿಡಿಯೋಣ. ನಾಲ್ಕರದ್ದು ಯಾವ್ಯಾವ ಬರ್ತಾವು? ಒಂದಿದೆ, ಎರಡಿದೆ, ನಂತರ ನಾಲ್ಕು. ಒಂಬತ್ತರಲ್ಲಿ ಒಂದಿದೆ, ಮೂರಿದೆ, ನಂತರ ಡೈರೆಕ್ಟ್ ಒಂಬತ್ತೆ, ಹೌದಾ? ಈಗ ಹದಿನೈದು, ಹದಿನೈದರಲ್ಲಿ ಏನಿದೆ? ಒಂದಿದೆ, ಮೂರಿದೆ, ಐದಿದೆ, ನಂತರ ಹದಿನೈದು ಇದ್ರದ್ದು ಅಪವರ್ತನಗಳು. ಹನ್ನೆರಡು, ಹನ್ನೆರಡರದ್ದು ಒಂದಿದೆ, ಎರಡಿದೆ, ಮೂರಿದೆ, ನಾಲ್ಕಿದೆ, ಆರಿದೆ, ನಂತರ ಹನ್ನೆರಡು ಡೈರೆಕ್ಟ್ಲಿ, ಹೌದಾ? ಇವು ಇವು ಏನಾದು ಅವಕರ ಅಪವರ್ತನಗಳಾದವು. ಈಗ ಕೊಟ್ಟಂತಹ ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆಯಲ್ಲಿ ಕೇವಲ ಒಂದು ಮಾತ್ರ ಏನಿದೆ ಕಾಮನ್ ಆಗಿದೆ, ಅಥವಾ ಎರಡು ಕಡೆ ಎರಡು ಸಂಖ್ಯೆಗಳಲ್ಲಿ ಕೇವಲ ಒಂದು ಮಾತ್ರ ಏನಾಗಿದೆ ಅಪವರ್ತನೆಯಾಗಿದೆ, ಯಾವ್ದು ಹೇಳಿ ಮಕ್ಳೇ? ಅದು ಈ ಒಂದು ಜೋಡಿ, ಹೌದಾ ಇಲ್ಲೋ? ನಾಲ್ಕು ಮತ್ತು ಒಂಬತ್ತರಲ್ಲಿ ನಾಲ್ಕರಲ್ಲಿಯೂ ಒಂದಿದೆ, ಒಂಬತ್ತರಲ್ಲಿಯೂ ಒಂದಿದೆ, ಉಳಿದಿದ್ ಯಾವ ಅಪವರ್ತನಗಳು ಸೇಮ್ ಇಲ್ಲ, ಬೇರೆ ಬೇರೆ ಆಗೇ ಇದಾವೆ, ಹೌದಾ ಇಲ್ಲೋ? ಹಾಗಾದ್ರೆ ನಾಲ್ಕು ಮತ್ತು ಒಂಬತ್ತರಲ್ಲಿ ಸಮ ಏನಂತಾರೆ ಸಾಮಾನ್ಯವಾದ ಅಪವರ್ತನೆಯಾದು ಒಂದು ಮಾತ್ರ. ಅದೇ ರೀತಿ ಹದಿನೈದು ಹನ್ನೆರಡು ನೋಡಿ, ಇದರಲ್ಲಿ ಸಾಮಾನ್ಯವಾದ ಅಪವರ್ತನೆ ಯಾವ್ಯಾವುದು? ಒಂದಿದೆ, ನಂತರ ಮೂರಿದೆ, ಹೌದಾ ಇಲ್ಲೋ? ಒಂದ್ರಕ್ಕಿಂತ ಹೆಚ್ಚು ಒಂದು ಬಿಟ್ಟು ಬೇರೆ ಸಂಖ್ಯೆ ಕೂಡ ಏನಾಗಿದೆ ಇದ್ರದ್ದು ಈ ಜೋಡಿಯ ಒಂದು ಅಪವರ್ತನೆ ಆಗಿದೆ. ಹಾಗಾದ್ರೆ ಇದಕ್ಕೆ ನಾವು ಏನಂತ ಕರಿತೀವಿ? ಇದಕ್ಕೆ ನಾವು ಸಹ ಅವಿಭಾಜ್ಯ ಸಂಖ್ಯೆ ಅಂತ ಕರೆಯೋದಿಲ್ಲ. ಸಹ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಕೇವಲ ಒಂದು ಮಾತ್ರ ಅದರದ್ದು ಏನಾಗಿರ್ಬೇಕು, ಸಾಮಾನ್ಯವಾದ ಅಪವರ್ತನೆ ಆಗಿರ್ಬೇಕು. ಅಂದ್ರೆ ಅವಕ್ಕೆ ನಾವು ಸ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೀತಾರೆ. ಅಂದ್ರೆ ಯಾವ್ದಿದು? ನಾಲ್ಕು ಮತ್ತು ಒಂಬತ್ತು ಸಂಖ್ಯೆಗಳ ಅಪವರ್ತನೆಗಳಲ್ಲಿ ಒಂದು ಮಾತ್ರ ಸಾಮಾನ್ಯವಾಗಿದೆ. ನಾಲ್ಕರಲ್ಲಿಯೂ ಒಂದಿದೆ, ಒಂಬತ್ತರಲ್ಲಿಯೂ ಒಂದಿದೆ. ಹಾಗಾಗಿ ಅದನ್ನ ಏನಂತ ಕರಿತೀನಿ? ಸ ಅವಿಭಾಜ್ಯ ಸಂಖ್ಯೆಗಳು ಅಥವಾ ಇಂಗ್ಲಿಷ್ ನಲ್ಲಿ ಕೋ Prime Numbers ಅಂತ ಕರಿತೀವಿ. ತಿಳಿತಾ? ಸ ಅವಿಭಾಜ್ಯ ಸಂಖ್ಯೆಗಳಂದ್ರೆ ಏನು? ಕೊಟ್ಟಂತ ಜೋಡಿಯಲ್ಲಿ ಯಾವ್ಯಾವ ಸಂಖ್ಯೆಗಳು ಕೊಟ್ಟಿರ್ತಾರಲ್ಲ ಅದರಲ್ಲಿ ಒಂದು ಮಾತ್ರ ಏನಿರ್ಬೇಕು, ಸಾಮಾನ್ಯವಾದ ಒಂದು ಅಪವರ್ತನೆ ಆಗಿರ್ಬೇಕು. ಅಂದ್ರೆ ನಾವೇನಂತ ಕರಿತೀವಿ ಅದಕ್ಕೆ? ಅವಿಭಾಜ್ಯ ಸಾರಿ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ, ಹೌದಾ? ಸೊ ಈಗ ನೆಕ್ಸ್ಟ್ ಒಂದು ಟಾಪಿಕ್ಕಿಗೆ ಹೋಗೋಣ ಅಂತ. ಅದ್ಯಾವ್ದಂತಂದ್ರೆ Prime Factorisation ಅಥವಾ ಅವಿಭಾಜ್ಯ ಅಪವರ್ತಿಸುವಿಕೆ ಅಂತ ಹೇಳ್ತೀವಿ ನಾವು.
ಅವಿಭಾಜ್ಯ ಅಪವರ್ತಿಸುವಿಕೆ. ಎಸ್, ಈ ಒಂದು ವಿಧಾನದಲ್ಲಿ ಏನಾಗುತ್ತೆ? ಸೊ ನಾವಿಲ್ಲಿ ಏನನ್ನ ಕಂಡು ಹಿಡಿಲಿಕತ್ತೀವಿ? ನಾವು ಅವಿಭಾಜ್ಯ ಮುಖಾಂತರ ಕೊಟ್ಟಂತ ಸಂಖ್ಯೆಗಳನ್ನ ಭಾಗಾಕಾರ ಮಾಡಿ ಅವಕ್ಕರ್ದ ಏನ್ ಕಂಡು ಹಿಡಿಲಿಕತ್ತೀವಿ? ಇಲ್ಲಿ ನಾವು ಏನ್ ಮಾಡ್ಲಿಕತ್ತೀವಿ? ಅವಿಭಾಜ್ಯ ಸಂಖ್ಯೆ ಮೂಲಕ ಅದನ್ನ ನಾವು ಅಪವರ್ತಿಸುವಿಕೆ ಅಪವರ್ತನೆ ಮಾಡುತ್ತಿದ್ದೇವೆ, ಹೌದಾ? ಅಥವಾ ಅಪವರ್ತನೆಗಳನ್ನ ಕಂಡು ಹಿಡಿಯುತ್ತಿದ್ದೇವೆ. ಸೊ ಇಲ್ಲಿ ಏನಾಗ್ತದಂತಂದ್ರೆ, ಈಗ ನೋಡಿ, ನಾನು ಇಲ್ಲಿ ತೋರಿಸ್ತೀನಿ ನಿಮ್ಗೆ, ನನ್ನ ಸಿಮ್ಯುಲೇಷನ್ ಮುಖಾಂತರ ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಂತ ಮಕ್ಳೇ. ಸೊ ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕತ್ತದ ಅಂತ ಅನ್ಕೋತೀನಿ. ಎಸ್, ನಾನಿಲ್ಲಿ ಏನ್ ಮಾಡಿದೀನಿ, ಐವತ್ತಾರು ಅನ್ನೋ ಒಂದು ಸಂಖ್ಯೆನ ಏನ್ ಮಾಡಿದೀನಿ, ತೆಗೆದುಕೊಂಡಿದೀನಿ, ಹೌದಾ? ಐವತ್ತಾರು. ಈಗ ನಾನು ಏನ್ ಮಾಡ್ತೀನಿ, ಈಗ ಐವತ್ತಾರದ ಆ ಐವತ್ತಾರನ್ನ ನಾನು ಏನ್ ಮಾಡ್ಕೊಂತ ಹೋಗ್ತೀನಿ ಅಂತಂದ್ರೆ, ನಾವ್ ಇದನ್ನ ಅಪವರ್ತನೆ ಅಪವರ್ತನೆಯನ್ನ ನಾ ಇದನ್ನ ಕಂಡ್ ಹಿಡ್ಕೊಂತ ಹೋಗ್ತೀನಿ. ಇಲ್ಲಿ ನಾನು ಏನ್ ಮಾಡ್ತೀನಿ, ಫ್ಯಾಕ್ಟರೈಸ್ ಮಾಡ್ಕೊಂತ ಹೋಗ್ತೀನಿ, ಹೌದಾ? ಸೊ ಇಲ್ಲಿ ಪ್ರತಿ ಈ ಪ್ರೈಮ್ ಫ್ಯಾಕ್ಟರೈಸೇಷನ್ ಅಥವಾ ಅವಿಭಾಜ್ಯ ಅಪವರ್ತೀಕರಣದಲ್ಲಿ ಏನಾಗ್ತದೆ ಅಂದ್ರೆ, ಪ್ರತಿ ಅಪ್ ಅಪವರ್ತನವನ್ನು ಅವಿಭಾಜ್ಯ ಅಪವರ್ತನ ಎಂದು ಇಲ್ಲಿ ನಾವು ಕರಿತೇವಿ, ಹೌದಾ? ಈಗ ನೋಡ್ರಿ, ಈಗ ಇದನ್ನ ಸ್ಟಾರ್ಟ್ ಮಾಡ್ತೀನಿ. ಮೊದ್ಲಿಗೆ ಇಲ್ಲಿ ಭಾಗಾಕಾರ ಮಾಡ್ಕೋತ ಹೋಗ್ತೀವಿ ನಾವು. ಎರಡು ಎರಡು ಎರಡ್ಲೆ ನಾಲ್ಕು, ಹೌದಾ? ಐವತ್ತಾರನ್ನ ಎರಡರಿಂದ ಭಾಗಾಕಾರ ಮಾಡ್ಲಿಕತ್ತೀವಿ. ಆದ್ರೆ ನಾವಿಲ್ಲಿ ಪೂರ್ತಿ ಭಾಗಾಕಾರ ಯಾವ ರೀತಿ ಮಾಡ್ತೀವಿ ಆ ರೀತಿ ಮಾಡ್ಕೋತ ಹೋಗೋದಿಲ್ಲ. ಸೊ ಇಲ್ಲಿ ಎರಡನ್ನು ನಾನು ಏನ್ ಮಾಡಿದೀನಿ, ಎರಡ್ ಎರಡ್ಲೆ ನಾಲ್ಕು, ಒಂದ್ ಉಳಿತು, ಅದೇನಾಯ್ತು ಅದನ್ನ ಈ ಕಡೆ ತಗೋತೀನಿ, ಅದು ಹದ್ನಾರು ಆಯ್ತು. ಎರಡ್ ಎಂಟ್ಲೆ ಹದ್ ಹದ್ನಾರು, ಹಾಗಾಗಿ ಎರಡ್ ಇಪ್ಪತ್ತೆಂಟ್ಲೆ ಐವತ್ತಾರು. ನೆಕ್ಸ್ಟ್ ಎರಡ್ ಹದಿನಾಲ್ಕಲೆ ಇಪ್ಪತ್ತೆಂಟು, ಎರಡು ಏಳ್ಲೆ ಹದಿನಾಲ್ಕು, ಏಳು ಒಂದ್ಲೆ ಏಳು. ಹಾಗಾದ್ರೆ ಐವತ್ತಾರದ ಒಂದು ಅವಿಭಾಜ್ಯ ಅಪವರ್ತನೆಗಳು ಯಾವ್ಯಾವು? ಎರಡು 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 ಏಳು. ಸೊ ನಾವಿಲ್ಲಿ ಏನ್ ಮಾಡಿದ್ವಿ ಮಕ್ಕಳೇ, ಇಲ್ಲಿ ಅಪವರ್ತನೆಗಳನ್ನ ನಾವು ಐವತ್ತಾರದ್ದು ಅಪವರ್ತನೆಗಳನ್ನ ಕಂಡು ಹಿಡಿದ್ವಿ. ಅಂದ್ರೆ ಅಪವರ್ತನೆಗಳು ಯಾವ ರೀತಿ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳನ್ನ ಮೂಲಕ ನಾವಿಲ್ಲಿ ಏನ್ ಮಾಡ್ಕೊಂತ ಹೋಗ್ತೀವಿ, ಅಹ್ ಕೊಟ್ಟಂತ ಸಂಖ್ಯೆಯನ್ನ ಅಪವರ್ತಿಸ್ಕೊಂತ ಹೋಗ್ತೀವಿ. ಇದಕ್ಕೆ ನಾವ್ ಏನಂತ ಕರಿತೀವಿ? ಅಪ್ ಅವಿಭಾಜ್ಯ ಅಪವರ್ತಿಸುವಿಕೆ ಅಂತ ಕರಿತೀವಿ, ಹೌದಾ? ಈಗ ಅದೇ ರೀತಿ ಮತ್ತೊಂದು ಸಂಖ್ಯೆಯನ್ನ ತೆಗೆದುಕೊಳ್ಳೋಣ ಅಂತ. ಮೂವತ್ತಾರನ್ನ ತಗೊಂಡೆ ನಾನು, ಹೌದಾ? ಈಗ ಮೊದ್ಲಿಗೆ ಸೊ ಎರಡ್ ಹದಿನೆಂಟ್ಲೆ ಮೂವತ್ತಾರು, ನಂತರ ಎರಡ್ ಒಂಬತ್ಲೆ ಹದಿನೆಂಟು, ಮೂರ್ ಮೂರ್ಲೆ ಒಂಬತ್ತು, ಮೂರ್ ಒಂದ್ಲೆ ಮೂರು. ಸೊ ಇಲ್ಲಿ ಮೂವತ್ತಾರರದ್ದು ಒಂದು ಆ ಏನಂತಾನೆ ನಾವು ಅವಿಭಾಜ್ಯ ಅಪಿವರ್ತನೆಗಳು ಯಾವ್ಯಾವ ಮಕ್ಳೇ? ಎರಡು ಎರಡು ಮೂರು ಮೂರು ಅದು. ಇಲ್ಲಿ ನೀವು ಗಮನಿಸಿದ್ರೆ ನಾವಿಲ್ಲಿ ಕೊನೆ ತನಕ ಒಂದು ಬರೋ ತನ ಇವನ್ ಏನ್ ಮಾಡ್ಕೊಂತ ಹೋಗ್ತೀವಿ, ಇಲ್ಲಿ ಈ ಒಂದು ಸಂಖ್ಯೆಗಳನ್ನ ಭಾಗ ಮಾಡ್ಕೊಂತ, ಅದು ಎದ್ರ ಮೂಲಕ ಅವಿಭಾಜ್ಯ ಸಂಖ್ಯೆಗಳ ಮೂಲಕ ಮಾತ್ರ ನಾವು ಈ ಕೊಟ್ಟ ಈ ಬರುವಂತ ಸಂಖ್ಯೆಗಳನ್ನ ಭಾಗಾಕಾರ ಮಾಡ್ಕೋತ ಹೋಗ್ತೀವಿ. ಹಾಗಾದ್ರೆ ಒಂದು ಕೊಟ್ಟಂತ ಸಂಖ್ಯೆಗಳನ್ನ ಅವಿಭಾಜ್ಯ ಸಂಖ್ಯೆಗಳ ಮೂಲಕ ಅದರ ಅಪವರ್ತನೆಗಳನ್ನ ತಿಳಿಸಿದ್ರೆ ನಾವನ್ನ ಏನಂತ ಕರಿತೀವಿ? ಅವಿಭಾಜ್ಯ ಅಪವರ್ತೀಕರಣ ಅಂತ ಹೇಳ್ತೀವಿ, ಸರಿನಾ? ತಿಳಿತಾ ಮಕ್ಳೇ? ಸೊ ನಾವಿಲ್ಲಿ ಯಾವ ರೀತಿ ಡಿವಿಷನ್ ಮಾಡ್ಕೋಂತ ನೀವೇನ್ ಮಾಡ್ಕೊಂತ ಹೋಗ್ಬೇಕು, ಕಂಡ್ ಹಿಡ್ಕೊಂತ ಹೋಗ್ಬೇಕು. ಈಗ ನಾನು ಕೂಡ ಒಂದ್ ಸಂಖ್ಯೆನ ನಿಮ್ಗಿಲ್ಲಿ ಮಾಡ್ ತೋರಿಸ್ತೀನಂತೆ. ಮೂವತ್ತಂತ ತಗೊಳ್ಳೋಣ ಅಂತ. ಸೊ ಮೂವತ್ತು ಇದನ್ನ ಈ ರೀತಿ ನಾನಿಲ್ಲಿ ಬಾಕ್ಸ್ ಹಾಕ್ತೀನಿ. ಮೊದಲಿಗೆ ಮೂವತ್ತು ಎದರಲ್ಲಿ ಬರುತ್ತೆ, ಯಾವ ಅವಿಭಾಜ್ಯ ಸಂಖ್ಯೆಯಲ್ಲಿ ಬರುತ್ತೆ? ಎರಡನ್ನ ತಗೋಬಹುದಾನ? ಎರಡ್ ಹದಿನೈದ್ಲೆ ಮೂವತ್ತು, ಹೌದಾ? ನಂತರ ಹದಿನೈದು ಮೂರ್ಲೆ ಬರುತ್ತೆ, ಮೂರೈದ್ಲೆ ಹದಿನೈದು, ನಂತರ ಐದು ಒಂದ್ಲೆ ಐದು. ಸೊ ಮೂವತ್ತಿನ ಒಂದು ಅವಿಭಾಜ್ಯ ಅಪವರ್ತನೆಗಳು ಯಾವ್ಯಾವು? ಅದು ಎರಡು ಮೂರು ಐದು, ಹೌದಾ ಇಲ್ಲ? ಎರಡು ಮೂರು ಐದು, ಅಥವಾ ಇದನ್ನ ನೀವು ಈ ರೀತಿ ಬರಿಬಹುದು, ಎರಡು ಮೂರ್ಲೆ ಆರು, ಆರೈದ್ಲೆ ಮೂವತ್ತು, ಈ ರೀತಿ, ಹೌದಾ? ಸೊ ಈ ರೀತಿ ನಾವ್ ಏನ್ ಮಾಡ್ತೀವಿ, ಅವಿಭಾಜ್ಯ ಸಂಖ್ಯೆ ಮೂಲಕ ವಿಭಾಜ್ಯ ಸಂಖ್ಯೆಗಳ ಮೂಲಕ ಅಪವರ್ತನನ ಕಂಡುಹಿಡಿತೀವಿ. ಈಗ ಇದನ್ನ ಈ ರೀತಿ ಅಂತನ ಏನಂತಾರೆ ಚಿತ್ರೀಕರಣ ಮಾಡಿ ತೋರಿಸ್ತಾರೆ. ಯಾವ ರೀತಿ ಅಂದ್ರೆ, ಹೌದಾ? ಸಾರಿ, ಸೊ ಸೊ ಈ ಕಡೆ ಎಲ್ಲಾ ಯಾವ ಯಾವ ಸಂಖ್ಯೆಗಳು ಬಂದಿದಾವ? ಅವಿಭಾಜ್ಯ ಸಂಖ್ಯೆಗಳು ಬಂದಿದಾವೆ, ಹೌದಾ? ಸೊ ಎರಡ್ ಹದಿನೈದ್ಲೆ ಮೂವತ್ತು, ಮೂರೈದ್ಲೆ ಹದಿನೈದು, ಐದು ಒಂದ್ಲೆ ಒಂದು. ಸೊ ಈ ಕಡೆ ಎಲ್ಲಾ ನೀವು ಅವಿಭಾಜ್ಯ ಸಂಖ್ಯೆಗಳನ್ನ ಬರಿಬೇಕು. ನಂತರ ಈ ಸೈಡ್ ಈ ಕಡೆ ಒಳಗಡೆ ಯಾವ ಸಂಖ್ಯೆಗಳನ್ನ ಬರ್ದಿರ್ತಿರಲ್ಲ ಅವನ್ ಬರಿಬೇಕು. ಸೊ ಇದನ್ನ ನೀವು ಈ ತರ ಗಿಡದ ಮೂಲಕ, ಇದಕ್ಕೆ ನಾವು ಫ್ಯಾಕ್ಟರಿ ಟ್ರೀ ಅಂತಾನೂ ಕರಿತೀವಿ ಇಂಗ್ಲಿಷ್ ನಲ್ಲಿ, ಹೌದಾ? ಇದಕ್ಕೆ ನೀವು ಅಪವರ್ತನೆ ಒಂದು ಗಿಡ ಅಂತಾನೂ ಹೇಳಬಹುದು. ಸೊ ಆ ಗಿಡದ ಮೂಲಕ ನೀವೇನಾರೇ ನಿಮ್ಮ ಆ ಏನಂತಾರೆ ಅಪವರ್ತನೆಗಳನ್ನ ಬರೆದು ತೋರಿಸಿದ್ರೆ, ಅವಿಭಾಜ್ಯ ಸಂಖ್ಯೆಗಳ ಮೂಲಕ ನೀವು ಅಪವರ್ತನೆಗಳನ್ನ ಈ ರೀತಿ ಗಿಡದ ಮೂಲಕ ಬರೆದು ತೋರಿಸಿದ್ರೆ ಅದು ಕೂಡ ನಾವ್ ಏನಂತ ಕರಿತೀವಿ, ಅವಿಭಾಜ್ಯ ಆ ಅರ್ ಏನಿರ್ತಾವಲ್ಲ ಅವಿಭಾಜ್ಯ ಅಪವರ್ತಿಸುವಿಕೆಯನ್ನ ನೀವು ಪ್ರಸ್ತುತಿ ಮಾಡೋದು ಅಂತ ಹೇಳಿಕತ್ತೀವಿ, ಸರಿನಾ? ಸೊ ಇವತ್ತಿನ ಕ್ಲಾಸ್ ಮಕ್ಳಿಗೆ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ, ಮುಂದಿನ ಕ್ಲಾಸ್ ಅಲ್ಲಿ ಇನ್ನು ಹೆಚ್ಚು ವಿಷಯಗಳನ್ನ ನಾವು ಚರ್ಚೆ ಮಾಡೋಣ ಅಂತ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.